ಇನ್ನಷ್ಟು ಬೇಕೆಂದು ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿದೆಯೋ ಬಾಬಣ್ಣ.
ನನ್ನ ತಲೆ ಮೇಲೆ ನೀವು ಮಲಗಿದ್ರಾ? ಬಂದು ಉಪರ್ಸ ಹೊಡ್ಸು ಬಂದು ಆಯ್ತು, ನಾನು ಎದ್ದು ಓಡ್ಬಿಟ್ಟೆ.
ನೀನ್ ಮಲಗ್ದಾಣ ಲಾಸ್ಟ್ಗೆ? ಎಲ್ಲಿ ಮಲಗಿದ್ರಿ? ಅಲ್ಲೇ ತಾನೆ?
ಏ ಹೋಗಲೇ ನೀನು.
ನಾನೇನು
ಹಲೋ, ಹೌದಾ? ಎಲ್ಲಿ
ದೀರ್ಘ ಹೊತ್ತು ತಪ್ಪಾಗ್ಬಿಟ್ರೆ ಕಷ್ಟ ಅಂತ ಎರಡು ಸದನಗಳು ಅಂತ
ಕರೆಕ್ಟ್ ಶಿವಲಿಂಗ ಗೌಡ್ರು.
ಡಿಸ್ಚಾರ್ಜ್ ಆತನೇ ನಿಂದ.
ಇಲ್ಲ, ಡಾಕ್ಟರ್ ಭರತ್ರ
ನಿಂಗಯ್ಯ ಅಂತ ಒಬ್ಬ ಯಾರ ಹೆಸರಿದ್ರ ಅವ್ರಿಗೆ ಹೋಗಿ ಹಿಂಗ್ ಮಾಡಿ ನಿಂಗ್ ಸಮಾಧಾನ ಆತ ಅಂತ ನಿಂಗ ಬೇದಂಗ
ಹಿಂಗಂತ್ಯಾ?
ಪ್ರತಿಭಟನೆ ಸಂಕೇತ ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್. ಅಣ್ಣ, ಯಾವ ಕಡೆಯಿಂದ ಬರೋದು?
ಇಪ್ಪತ್ತು ಕೋಟಿ.
ಅದೇ ಅರಸು ಗೇಟ್ ಕಡೆಯಿಂದ ಬರೋದು.
ಬಿಟ್ಟಿದ್ಯಾ?
ಇಲ್ಲ ಕ್ರಿಕೆಟ್ ಆಡಕ್ಕೆ ಬರ್ತೀರಿ ನೀವು?
ಇಲ್ಲ ಕಡೆ ಮಾಡೋದು.
ಗುಡ್ ಮಾರ್ನಿಂಗ್ ಧೀರಜ್. ಬಂದಿದ್ದೀನಿ ನಾನು ಆಡಕ್ಕೆ.
ಇರೋ ನಾ ಮುಂದೆ.
ಪೂರ್ತಿ ಮಾಡೋಣ ಒಂದು ಒಂದು ಪೂರ್ತಿ ಮಾಡೋಣ. ಎಲ್ಲಿ ಚಾಲು ಮಾಡ್ತಾರೆ ಐದು ಗಂಟೆ ಬರ್ತಾರೆ.
ಸಾಕು ಬಿಡು. ಆಯ್ತು ಬಾ.
ಎನ್ನೀರೋ ಪಾಂಡುರಂಗ ಗೋವಿಂದ ಪಂಡರಿನಾಥ ಗೋವಿಂದ ಪಾಂಡುರಂಗ ಗೋವಿಂದ ಪಂಡರಿನಾಥ ಗೋವಿಂದ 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 ಎನ್ನೀರೋ ನೀವೆಲ್ಲರೂ ಗೋವಿಂದ ಗೋವಿಂದ ಎನ್ನೀರೋ.
ಗೋವಿಂದ ಗೋವಿಂದ
ಶ್ರೀಮದ್ ರಮಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಸೀತಾಕಾಂತ ಸ್ಮರಣೆ ಜೈ ಜೈ ರಾಮ್.
ಬರ್ತಾರೆ.
ಏನೊಂದು ಮೈಸೂರಿನ ಮೂಡಾ ಸಂಸ್ಥೆಯಲ್ಲಿ ನಾಲ್ಕು ಸಾವಿರ ಕೋಟಿಗಿಂತ ಹೆಚ್ಚು ಹಗರಣ ಆಗಿರುವಂಥದ್ದು ಇದೆ. ಇದರ ವಿಚಾರದಲ್ಲಿ ಮುಖ್ಯಮಂತ್ರಿಗಳ ಕುಟುಂಬನೂ ಭಾಗಿಗಳಾಗಿದ್ದಾರೆ, ಮುಖ್ಯಮಂತ್ರಿಗಳು ಸಹ ಭಾಗಿಯಾಗಿದ್ದಾರೆ. ಈ ವಿಚಾರದಲ್ಲಿ ಚರ್ಚೆ ಮಾಡಲು ಸದನದಲ್ಲಿ ಒಂದು ಅವಕಾಶವನ್ನು ಮಾಡದೆ ಇದನ್ನು ಸಂಪೂರ್ಣವಾಗಿ ತಳ್ಳಿ ಹಾಕುವಂಥ ಒಂದು ಪ್ರಯತ್ನವನ್ನು ಮಾಡಿ ಇಡೀ ಪ್ರಜಾಪ್ರಭುತ್ವಕ್ಕೆ ಅಗೌರವವನ್ನು ತಂದಿರುವಂಥದ್ದಿದೆ. ಇದನ್ನು ವಿರೋಧಿಸಿ ಸದನದಲ್ಲಿ ಏನು ಇವತ್ತು ಧರಣ ಮಾಡುವಂಥದ್ದು, ಹಗಲು ರಾತ್ರಿ ಮಾಡುವಂಥದ್ದು ಆಗ್ತಿದೆ. ಅಹೋರಾತ್ರಿ ಧರಣದಲ್ಲಿ ಇವತ್ತು ಇಡೀ ಎನ್ ಡಿ ಎ ಪಕ್ಷ ಧರಣದಲ್ಲಿ ಭಾಗವಹಿಸಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿ ಎಲ್ಲ ಶಾಸಕರು ವಿಧಾನ ಪರಿಷತ್ನಲ್ಲಿ ಮತ್ತು ವಿಧಾನಸಭೆಯಲ್ಲಿ ಇವತ್ತು ಧರಣ ಮಾಡೋ ಮೂಲಕ ಸರ್ಕಾರದ ಗಮನವನ್ನು ಸೆಳೆದು ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಪಡಿಬೇಕು ಮತ್ತು ಒಟ್ಟಾರೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಆಗಬೇಕು, ಇಡೀ ನಾಡಿಗೆ ಗೊತ್ತಾಗಬೇಕು ಯಾವ ರೀತಿ ಅಧಿಕಾರ ದುರ್ಬಳಕೆ ಆಗಿದೆ ಅನ್ನೋದನ್ನು ತಿಳಿಸುವಂಥ ಪ್ರಯತ್ನ.
ಸರ್ ಬನ್ನಿ, ಹೀಗೆ ಬನ್ನಿ ಸರ್, ಕಾಫಿ ಇದೆ.
ವಾಲ್ಮೀಕಿ ನಿಗಮ ಗೋವಿಂದ.
ಮೂಡಾ ಸೈಟು ಗೋವಿಂದ.
ಇಲ್ಲಿ ಪಾಕಿಸ್ತಾನ ಜೈ ಅನ್ನೋರಿಗೆಲ್ಲ ಬಿಡ್ತೀರ, ಇಲ್ಲಿ ಪಾಕಿಸ್ತಾನ ಜಿಂದಾಬಾದ್ ನಾವು ಓಡಾಡಕ್ಕೆ ರಿಸ್ಟ್ರಿಕ್ಷನ್, ನಮಗೆ ರಿಸ್ಟ್ರಿಕ್ಷನ್ ಅವೆಲ್ಲ. ಹಾ, ಪಾಕಿಸ್ತಾನ ಜಿಂದಾಬಾದ್ ಅನ್ನೋರು ಎಲ್ಲ ಓಡಾಡ್ಬೋದು, ನಾವೆಲ್ಲೂ ಓಡಾಡಕ್ಕಾಗಲ್ಲ, ರಿಸ್ಟ್ರಿಕ್ಷನ್. ಏನ್ ಜೈಲ ಇದು, ವಿಧಾನಸೌಧ ಇದು, ಜಂಗಲ್ ಹನುಮಂತ ಯಾಕೆ ಕಟ್ಟಿರೋದು? ಈ ದೌರ್ಜನ್ಯ ಎಲ್ಲ ಮಾಡಬಾರ್ದು, ಇದೆಲ್ಲ ಬಹಳ ದಿನ ನಡೆಯಲ್ಲ. ನಿಮ್ ಇವತ್ತು ನೀವು ಎಷ್ಟು ದಿನ ಇರ್ತೀರೋ, ಒಂದು ವರ್ಷ ಎರಡು ವರ್ಷ, ಯೋಗ್ಯತೆ.
ಫಸ್ಟ್ ಟೈಮ್.
ಹಾ, ಹುಷಾರ್, ಎಚ್ಚರಿಕೆ ಇದೆಲ್ಲ.
ಯೋಗ ಮಾಡಲ್ವಾ?
ಬ್ರಷ್ ಪೇಸ್ಟ್ ಹೇಳಿ ಡಾಕ್ಟ್ರೆ. ಇಲ್ಲೇ ಹೆಂಗ್ ತರ್ಲಾಬೇಕು?
ನೀವು ಹೇಳಿ ಪಿ ಎಗೆ.
ಎಲ್ ಎಚ್ ಹೋಗೋಣ, ಪರ್ಮಿಷನ್ ನಮ್ಗಿಲ್ಲ. ಅಲ್ಲೇ ತರಿಸ್ತೀವಿ ನೋಡ್ರಿ. ಸರ್ ನಮಸ್ತೆ. ನಮಸ್ಕಾರ ಡಾಕ್ಟರ್ ಸಾಹೇಬ್ರೆ.
ಯಾರು
ಮಲಗಿದ್ರೆ ಆಗಲ್ಲ.
ಯಾಕೆ ಶೈಲೇಂದ್ರ ಹಿಂಗೆ ಓಡಾಡ್ತೀವಿ?
ಇವ್ರಂತ ಇವರಿಬ್ಬರು ಹತ್ರ ಪಾಪಿಸ್ಟಿಗಳು ಯಾರು ಇಲ್ಲಪ್ಪ.
ಯಾಕೆ?
ಇವರಿಬ್ಬರು ಪಾಪಿಗಳು ಯಾರು ಇಲ್ಲ.
ಅಣ್ಣ ಕಾಫಿ ಇದೆ, ಕಾಫಿ ಇದೆ, ಕೇಳೋಣ.
ಎಲ್ಲಿದೆ?
ಇಲ್ಲಿದೆ ಕಾಫಿ.
ಬ್ರಷ್ ಪೇಸ್ಟ್ ಇದೆಯಾ?
ಹಾಂ
ಬ್ರಷ್ ಪೇಸ್ಟ್ ಮಾಡಬೇಡ್ರಿ, ಆಮೇಲೆ ಮಾಡಿಸಿ.
ಹಾಂ ಕೊಡ್ಸೋಣ ಬಾಣ.
ಭಾಗ್ಯ ಯಾರಿಗೆ ಸಿಗ್ತದಣ್ಣ? ಏಳು ಕೋಟಿ ಜನರ ಇನ್ನೂರ ಇಪ್ಪತ್ನಾಲ್ಕು ಮಂದಿ ನಮಗೆ ಸಿಕ್ಕದು ತಮ್ಮ ಕೃಪಾಶೀರ್ವಾದದಿಂದ.
ಅವ್ರ ಕೃಪಾಶೀರ್ವಾದ ಅಲ್ಲ, ಇಲ್ಲಿ ಕಾದ್ರ ಕೃಪಾಶೀರ್ವಾದ.
ಅಣ್ಣ ಧೀರಜ ಜ್ಞಾನ ಮಾಡಲ್ವಾ?
ಅಧ್ಯಕ್ಷರೇ, ಎಲ್ಲಿದೆ ನ್ಯಾಯ ಅಂತ ಕೇಳಿದ್ವಿ ನಾವೇ ಈಗ.
ತೀರ್ಥ ಎಳ್ದು ಬಿಡಿ ಸರ್. ಹಾಕಿ.
ಬಂಡ ಸಿದ್ದರಾಮಯ್ಯನಿಗೆ ಧಿಕ್ಕಾರ.
ನೀನು ಮುಗ್ದಿದ್ದೀನಿ ಅವನು.
ಕಾಟನ್ ಬೆಡ್ಶೀಟ್
ಹೊಸ ಚಂದ ಇದೆ.
ತರ್ಸಕ್ಕೆ ಹೇಳ್ಬಿಟ್ಟು ಆಮೇಲೆ ಹರೀಶ ಒಪ್ಕೊಂಡು ಹಾಗೆ ವಾಟ್ಸಪ್ ಕಳ್ಸು ಹರೀಶಿಗೆ. ಹಾಂ ಹಾಂ ಯಾವುದೋ ಒಂದು
ವಿಡಿಯೋ.
ಉಳಿಸಿ ಉಳಿಸಿ ಸಂವಿಧಾನ ಉಳಿಸಿ.
ಸಂವಿಧಾನ ಗಾಳಿಗೆ ತೂರಿದ ಕಾಂಗ್ರೆಸ್ ಸರ್ಕಾರಕ್ಕೆ ಸಂವಿಧಾನ ಗಾಳಿಗೆ ತೂರಿದ ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಾಳಿಗೆ ತೂರಿದ ಕಾಂಗ್ರೆಸ್ ಸರ್ಕಾರಕ್ಕೆ ಸಂವಿಧಾನ ಉಳಿಸಿ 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 ಪ್ರಜಾಪ್ರಭುತ್ವದ ಕಗ್ಗೊಲ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವದ ಕಗ್ಗೊಲ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ಸಿನ ಕೈಗೊಂಬೆ ಆಗುತ್ತಿರುವ ಸಭಾಧ್ಯಕ್ಷರಿಗೆ,
ಯಾರು ಬರ್ತಾರೆ ಇಲ್ಲಿ? ನಮ್ಮ ಪಿ ಎ ಬಂದಿರ್ತಾರಪ್ಪ, ನಮ್ಮ ಪಿ ಎಸ್ ಅವ್ರು ಗೌರ್ಮೆಂಟ್ ಅವರೆಲ್ಲ.
ಇಲ್ಲ, ಈಗಳಿಗೂ ಬಿಡಿ, ಏನೇನು ಬೇಕು ಕೊಟ್ಟರು ಹೋಗೋದಕ್ಕೆ.
ಸರಿಯಾಗಿ ಹೇಳಮ್ಮ, ಏನೇನು ಬಿಡ್ಬೋದು ಎಲ್ಲ ಹೇಳ್ಬೇಕು. ಇಲ್ಲ ಅಂದ್ರೆ ಅದು ಬಂದಿಲ್ಲ, ಇದು ಬಂದಿಲ್ಲ ಅಂತ ಹೇಳ್ತಾರೆ. ನಮ್ಗೆ ರಾತ್ರಿ ಎಲ್ಲ ನಿದ್ದೆ ಇಲ್ಲಪ್ಪ, ಮಲ್ಕೊಂಡ್ರೆ ಇಲ್ಲಿ ನಿದ್ದೆ ಬರಲ್ಲ. ಎದ್ದಿರ್ಬೇಕು, ರಾತ್ರಿ ಎಲ್ಲ ಎದ್ದಿರ್ಬೇಕು. ನಾಳೆ ನಮ್ಮ ಸ್ಥಿತಿ ಏನಾಗ್ತದೆ? ಎಂಟ್ರೆನ್ಸಲ್ಲಿ ಬಿಡಬೇಕು, ಆಮೇಲೆ ಇಲ್ಲಿ ಬಿಡಬೇಕು. ಇಲ್ಲಿಂದ ದಾಟಿ ಯಾವನ್ ಬರ್ತಾನೆ ಇಲ್ಲಿ? ಯಾರು ಬರೋದೇ ಇಲ್ಲ. ನೀವು ಹಿಂಗೆಲ್ಲ ಮಾಡೋದು, ಬೆಳಗ್ಗೆ ನಾವೆಲ್ಲ ಹೋಗಿ ಸ್ನಾನ ಗೀನ ಮಾಡ್ಕೊಂಡ್ ಬರ್ಬೇಕಲ್ಲಪ್ಪ.
ಇಲ್ಲ, ಓಪನ್ ಮಾಡಿ.
ನಾನ್ ಬೆಳಗ್ಗೆ ಅದೇ ಮಾತಾಡ್ತೀನಿ, ಜೈಲ ಮಾಡಿದ್ದೀರಾ ಅಂತ ಕೇಳ್ತೀನಿ.
ವಾಲ್ಮೀಕಿ ನಿಗಮ ಗೋವಿಂದ.
ಮೂಡ ಸೈಟು ಗೋವಿಂದ.